Please subscribe, share ಮಾಡಿ, ಲೈಕ್ ಮಾಡಿ.
ಒಂದು ಊರಿನಲ್ಲಿ ಒಬ್ಬ ಹುಡುಗಿ ಇದ್ದಳು. ಆ ಹುಡುಗಿ ಹೆಸರು ಶಾಂತಲಾ. ಆ ಹುಡುಗಿಗೆ ತಂದೆ ತಾಯಿ ಯಾರೂ ಇರಲಿಲ್ಲ. ಪಕ್ಕದ ಮನೆಯಲ್ಲಿ ಒಬ್ಬ ಅಜ್ಜಿ ವಾಸವಾಗಿದ್ದಳು. ಆ ಅಜ್ಜಿಯೇ ಆ ಹುಡುಗಿಯನ್ನು ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಆ ಹುಡುಗಿ ರಾತ್ರಿ ಆಕಾಶ ನೋಡುತ್ತಾ ಕುಳಿತಿದ್ದಳು. ನಕ್ಷತ್ರಗಳನ್ನು ನೋಡುತ್ತಾ ಅಜ್ಜಿಯನ್ನು ಕೇಳಿದಳು, ನಕ್ಷತ್ರಗಳು ಅಂದರೆ ಏನು ಅಂತ. ಆಗ ಅಜ್ಜಿ ಹೇಳಿದರು, ನೋಡು ಮಗಳೇ, ಈಗ ಯಾರಾದರೂ ಸತ್ತರೆ ಅವರು ಮೇಲೆ ಹೋಗಿ ನಕ್ಷತ್ರ ಆಗ್ತಾರೆ ಅಂತ. ಆ ಹುಡುಗಿ ತುಂಬಾ ಕುತೂಹಲದಿಂದ, ಅಜ್ಜಿ, ಹಾಗಾದ್ರೆ ನನ್ನ ಅಪ್ಪ ಅಮ್ಮ ನಕ್ಷತ್ರ ಆಗಿರ್ತಾರಾ ಅಂತ ಕೇಳಿದಳು. ಅಜ್ಜಿ ತುಂಬಾ ದುಃಖ ಆಯ್ತು. ಹೌದು ಮಗಳೇ, ಅವರು ಕೂಡ ನಕ್ಷತ್ರ ಆಗಿರ್ತಾರೆ ಅಂದ್ಲು. ಆಗ ಆ ಹುಡುಗಿ ನಾನು ಅವರ ಹತ್ತಿರ ಹೋಗಬೇಕು ಅಲ್ವಾ ಅಂತ ಕೇಳಿದಳು. ಆಗ ಅಜ್ಜಿ, ಹಾಗೆಲ್ಲ ಯಾರು ಬೇಕಾದ್ರೂ ಅಲ್ಲಿಗೆ ಹೋಗಕ ಈ ಭೂಮಿಯ ಋಣ ಮುಗ್ದವರು ಮಾತ್ರ ಅಲ್ಲಿಗೆ ಹೋಗಬಹುದು. ಅಲ್ಲಿವರೆಗೂ ದೇವರು ಕರ್ಕೊಳ್ಳಲ್ಲ ಅಂತ ಹೇಳಿದಳು. ಆದ್ರೂ ಆ ಮಗು ಸುಮ್ಮನಿರಲಿಲ್ಲ. ಮತ್ತೆ ವಿಮಾನಗಳು ಅಜ್ಜಿ ಅದಕ್ಕೆ ಅಜ್ಜಿ ಸಮಾಧಾನದಿಂದ, ವಿಮಾನ ನಕ್ಷತ್ರಗಳವರೆಗೂ ಹೋಗಲ್ಲ, ದೂರದ ಊರಿಗೆ ಮಾತ್ರ ಹೋಗುತ್ತವೆ ಅಂತ ಹೇಳಿದಳು.